ಹಲೋ ಎಲ್ರಿಗೂ, welcome and welcome back to ನನ್ನ ಇವತ್ತಿನ ಡೈಲಿ ವ್ಲಾಗ್ಗೆ. ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಆ್ಯಂಡ್ ಇವತ್ತು ಮಂಡೇ, ಟೈಮ್ ಬಂದು ಇವಾಗ 9:40 ಆಗ್ತದೆ. ಜಸ್ಟ್ ಎದ್ದಿದ್ದಾಯಿತು. ನೈಟೆಲ್ಲ ಸರಿಯಾಗಿ ಒಂಚೂರು ನಿದ್ದೆ ಇಲ್ಲ ಅಂತ ಹೇಳ್ಬೋದು. ನನಗಂತೂ ಗೊತ್ತಿಲ್ಲ, ಯಾಕಂದರೆ ನಿನ್ನೆ ಮಧ್ಯಾಹ್ನ ನಾನು ಮಲಗಿದ್ದೆ, ಅದಕ್ಕೋಸ್ಕರನೇ ಏನೋ ಅಂತ ಗೊತ್ತಿಲ್ಲ, ಸ್ವಲ್ಪನೂ ನಿದ್ದೆ ಬಂದಿಲ್ಲ. ಪ್ಲಸ್ ನನ್ನ ಕೈಗಳು ಯಾಕೋ ತುಂಬಾ ಪೇನ್ ಆಗ್ತಿತ್ತು. ಮಿಡ್ ನೈಟಲ್ಲಿ ಎದ್ದೊಳೋದು, ಸುಮ್ಮನೆ ಒದ್ದಾಡೋದು, ಮಲಗೋದೇ ಆಯಿತು. ಸರಿ, ಇನ್ನು ನಿದ್ದೆನೇ ಬರ್ತಿಲ್ಲ, ಸುಮ್ಮನೆ ಮಲ್ಕೊಂಡ್ರೇನು ಅಂತ ಎದ್ದಿದ್ದಾಯಿತು. ಆ್ಯಂಡ್ ಜಸ್ಟ್ ನಾವು ಫ್ರೆಶ್ ಅಪ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾಯಿತು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ thank you very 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 much. And ಇವತ್ತು 15, ಈ ಮಂತು ಮುಗಿಯೋಕೆ ಇನ್ನು 15 ಡೇಸ್ ಇದೆ, ಕರೆಕ್ಟಾಗಿ 15-16 ಡೇಸ್ ಇದೆ. ಸೊ ನೆಕ್ಸ್ಟ್ ಮಂತ್ಗೆಲ್ಲ ಪ್ಲ್ಯಾನ್ ಮಾಡ್ಕೊಳ್ಳಿ, ನಿಮ್ಮ ನೆಕ್ಸ್ಟ್ ಇಯರ್ ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂತ. ಒಂದು ಥಾಟು ನಿಮ್ಮ ಇಡೀ ಜೀವನನೇ ಬದಲಾಯಿಸೋದಾದ್ರೆ ನೀವು ನಂಬ್ತೀರಾ? ನಂಬಬೇಕು ಗೈಸ್. ಆ್ಯಕ್ಚುಲಿ ಒಂದು ಥಾಟು ನಿಮ್ಮ ಎಂಟೈರ್ ಲೈಫ್ನೇ ಚೇಂಜ್ ಮಾಡಿಬಿಡುತ್ತೆ. ಸೊ ನಿಮಗಿರೋ ಎಲ್ಲ ನೆಗೆಟಿವ್ ಥಾಟ್ಸ್ನು ಬಿಟ್ಟು ಇನ್ನು ಮುಂದೆ ಒಳ್ಳೇದನ್ನ ಯೋಚನೆ ಮಾಡೋಕ್ಕೆ ಶುರು ಮಾಡಿ. ಕೆಟ್ಟದ್ದು ಯೋಚನೆ ಮಾಡೋಂಗಿದ್ರೆ ಇನ್ನು ಮಾಡೋದ್ರಿಂದ ಇನ್ನು 10 ವರ್ಷ ನಿಮ್ಮ ಲೈಫ್ ಹಿಂಗೆ ಇರುತ್ತೆ. ಸೊ ಹಾಗಾಗಿ ಒಳ್ಳೇದು ಯೋಚನೆ ಮಾಡೋಕ್ಕೆ ಶುರು ಮಾಡಿ, ಅಷ್ಟೇ, ಲೈಫ್ ಬದಲಾಗೇ ಆಗುತ್ತೆ, ಟ್ರಸ್ಟ್ ಮೀ. ಆ್ಯಂಡ್ ಎಸ್, ಇವತ್ತಿನ ದಿನ ಏನೆಲ್ಲ ಆಗುತ್ತೆ, ಏನೆಲ್ಲ ಇರುತ್ತೆ ಅಂತ ನೋಡುವ. So let's begin the vlog guys. So ಈಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸ್ವಲ್ಪ ಟೆರೆಸ್ಗೆ ಹೋಗ್ಬಿಟ್ಟು ಬಂದೆ. ಮೇ ಬಿ ನನಗೆ ಸ್ವಲ್ಪ ಕ್ಯಾಲ್ಶಿಯಮ್ ಎಲ್ಲ ಕಡಿಮೆ ಆಗಿರೋ ಕಾರಣ ಅನಿಸುತ್ತೆ ಈ ಕೈಗಳು ಪೇನ್ ಎಲ್ಲ ಬರ್ತಿರೋದು. ಆ್ಯಂಡ್ ತುಂಬ ದಿನ ಆಗಿತ್ತು ಸೂರ್ಯನ ಮೀಟ್ ಮಾಡಿ, ಹಂಗೆ ಹೋಗ್ಬಿಟ್ಟು ಬಂದು ಕುತ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೆ. ನಾನಂತೂ ಮನೇಲಿದ್ದೆ ಆ್ಯಕ್ಚುಲಿ. ಹೋದರೆ ಫುಲ್ ಆಚೆನೇ ಇದ್ಬಿಡ್ತೀನಿ, ಮನೇಲಿದ್ರೆ ಅಂದರೆ ಆಚೆಗೆ ಹೋಗಲ್ಲ ಆಯಿತಾ. ಇಲ್ಲೇ ಎಲ್ಲವನ್ನು ಆರ್ಡ್ರ್ ಮಾಡ್ಕೊಂಡು ಇಲ್ಲೇ ಕುತ್ಕೊಂಡೇ ಇರ್ತೀನಿ. ಹಾಗಾಗಿ ಮನೆ ಒಳಗಡೆ ರೂಮ್ ಬಿಸಿಲು ಬರುತ್ತೆ ಆ್ಯಂಡ್ ಮತ್ತು ಕಿಚನಲ್ಲಿ ಬಿಸಿಲು ಬರುತ್ತೆ, ಇಲ್ಲಿ ಹಾಲಲ್ಲಿ ಬಿಸಿಲು ಬರಲ್ಲ. ಇನ್ನು ಆಚೆ ಹೋದ್ರೂ ಬಿಸಿಲು, ಟೆರೆಸ್ಗೆ ಹೋಗಬೇಕು. ಹಾಗಾಗಿ ಸ್ವಲ್ಪ ಬಿಸಿಲೆಲ್ಲ ತಗೊಂಡು ಬಂದಿದ್ದಾಯಿತು. ಇವಾಗ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ, ಇಲ್ಲ ತುಂಬ ಚಳಿ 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 ಥರ ಅನ್ನಿಸ್ತಿರುತ್ತಲ್ಲ, ಅದಕ್ಕೋಸ್ಕರ. ಸೊ ನಾನಿವಾಗ ವೆಜಿಟೇಬಲ್ಸ್ ಮತ್ತು ಕೆಲವೊಂದು ಐಟಮ್ಸ್ ಬೇಕು ಮನೆಗೆ, ಅದನ್ನ ತರೋಣ ಅಂತ ಗೋಯಿಂಗ್. ನನ್ನ ಬ್ಯಾಗು ನೋಡಬೇಕು, ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡೆ ಆಯಿತಾ ಫಸ್ಟು, ಆಮೇಲೆ ಬೇಡ ನಾನೇ ಆಚೆಗೆ ಹೋಗಿ ತೊಗೊಂಬರೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ. ಸೊ 20 ರೂಪಾಯಿಗೆ ಸೊಪ್ಪು ತೊಗೊಂಡಿದ್ದೀನಿ ಗೈಸ್. ಇವಾಗ ನಾನು ಇದೆಲ್ಲ ಕಟ್ ಮಾಡಿಸ್ಬಿಡ್ತೇನೆ, ಮನೇಲೆಲ್ಲ ಯಾರಿಗೆ ಕಸ ಎಲ್ಲ ಬಿಸಾಕ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅಜ್ಜಿ ಹತ್ರ ಇವಾಗ ತಗೊಂಡು ಹೋಗ್ತೇನೆ.
ಇದು ಡಾಕ್ಟರ್ ಶೀತಿಂದ ಬಾಡಿ ಲೋಷನ್ಸ್ನ ಆರ್ಡರ್ ಮಾಡಿದ್ದೆ. ಆ್ಯಕ್ಚುಲಿ ಇದರಲ್ಲಿ 3 ಟೈಪ್ ಬಾಡಿ ಲೋಷನ್ ಬರುತ್ತೆ ಆಯಿತಾ. ನನಗೆ ಸೂಟ್ ಆಗ್ತಿದ್ದು ವಿಟಮಿನ್ ಸಿ ಅಥವಾ ವಿಟಮಿನ್ ಇ ಇರೋವಂಥದ್ದು ಯಾವುದೋ ಒಂದಿತ್ತು. ಬಟ್ ಏನಂದರೆ ಅದು ಔಟ್ ಆಫ್ ಸ್ಟಾಕ್, ಯಾವ ಅಪ್ಲಿಕೇಶನಲ್ಲೂ ಇಲ್ಲ, ಅವ್ರ ವೆಬ್ಸೈಟಲ್ಲಿ ಮಾತ್ರ ಇದ್ದಿದ್ದು. ಹಾಗಾಗಿ ನಾನು ಇದನ್ನು ಆರ್ಡ್ರ್ ಮಾಡಿದೆ, ತೋರಿಸ್ತೀನಿ. ಆ್ಯಂಡ್ ಸೊಪ್ಪು ತೊಗೊಂಬಂದೆ, also eggs and milk and ಬೇಳೆ. That's it. But ನಾನು ವಿಟಮಿನ್ ಇ ಇರೋಂಥದ್ದು ಮಾಡಿಲ್ಲ. ಅದರಲ್ಲಿ ಓದಿದಾಗ ನನಗೆ ಗೊತ್ತಾಯಿತು ಅನ್ಇವನ್ ಸ್ಕಿನ್ ಟೋನ್ ಇರುತ್ತಲ್ಲ ಅವ್ರಿಗೆ it works actually. ಇದ್ರದ್ದು ಲಿಂಕ್ ಹಾಕಿರ್ತೀನಿ, ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. ಬಟ್ ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದ್ದು ಅದೇ ಚೆನ್ನಾಗಿ ಅನಿಸ್ತಿತ್ತು. ಬಟ್ ರೀಸೆಂಟಾಗಿ ಅದು ಅದ್ಮೇಲೆ ಹಾಕಿರ್ತಾರಲ್ಲ ಡ್ರೈ ಸ್ಕಿನ್ ಯಾರಿಗೆ ಅಂತ, ಅವಾಗ ಗೊತ್ತಾಯಿತು ಇದು ಟೀ ಟ್ರೀ ಲ್ಯಾಕ್ಟಿಕ್ ಆಸಿಡ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಎರಡನ್ನೂ ಆರ್ಡ್ರ್ ಮಾಡಿಕೊಂಡೆ, ವೆಬ್ಸೈಟಿಂದ ಆರ್ಡ್ರ್ ಮಾಡಿದ್ದು ಎರಡೇ. ಸೊ ಗೈಸ್, ನಾನು ಸ್ವಲ್ಪನೇ ಸಾಂಬಾರು ಮಾಡಿದ್ದೆ ನೋಡಿ, ನಾನು ಚೂರು ಮಿಕ್ಕಿದೆ. ನಾನು ಊಟ is here 2 egg ಹಾಕ್ಕೊಂಡು ಆಮ್ಲೆಟ್ನ ಮಾಡ್ಕೊಂಡಿದ್ದೀನಿ. ಕಿಚನ್ ತುಂಬ ವಿಚಿತ್ರವಾಗಿದೆ, ಆಮೇಲೆ ಬಂದಿದ್ದನ್ನೆಲ್ಲ ಕ್ಲೀನ್ ಮಾಡೋಣ. ನಾನು ಇವಾಗ ಸದ್ಯಕ್ಕೆ ಬಿಸಿ ಬಿಸಿ ಊಟ ತಿನ್ನಬೇಕು. ಟೈಮ್ ಬಂದು ಕರೆಕ್ಟಾಗಿ 1 o'clock ಆಗ್ತಿದೆ. ನನ್ನ ಮ್ಯಾಜಿಕ್ ವಾಟರ್ is here. ಒಂಥರ ಚೆನ್ನಾಗಿದೆ ಗೈಸ್, ಟೈಮ್ ಟೈಮಿಗೆ ಊಟ ಮಾಡ್ಕೊ, ತಿನ್ನು, ಎಡಿಟಿಂಗ್ ಇದ್ರೆ ಮುಗಿಸು, ವೀಡಿಯೋಸ್ ಹಾಕು. ಸಮ್ಟೈಮ್ಸ್ ಮನೇಲಿ ಒಂಥರ ಚೆನ್ನಾಗಿ ಅನಿಸುತ್ತೆ ಆಯಿತಾ. ತುಂಬ ದಿವಸ ಆಯ್ತು ಈ ಥರ ಎಲ್ಲ ಮನೇಲಿ ಇದ್ದು ಇಲ್ದಲೆ, ಹಾಗಾಗಿ ಒಂಥರ ಚೆನ್ನಾಗಿ ಅನಿಸುತ್ತೆ. ಸೊ ಇವತ್ತು ಮಂಡೇ ಅಲ್ವಾ, ಅದಕ್ಕೆ ಹೇರ್ ಆಯಿಲಿಂಗ್ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ ವೀಕು ಥರ್ಸ್ಡೇ ಹಾಕ್ಕೊಂಡಿಲ್ಲ ನಾನು, ಯಾರು ಹೇರ್ ಆಯಿಲ್ ಹಾಕೋತಾರೆ ಅಂದ್ಬಿಟ್ಟು ಹಂಗೆ ಸ್ನಾನ ಮಾಡ್ಕೊಂಬಂದಿದ್ದೆ. ಸೊ ಇವತ್ತು ಹಾಕ್ತಾ ಇದ್ದೀನಿ. ಈ ವಾರ 2 ಸಲನೂ ಖಂಡಿತವಾಗ್ಲೂ ಆಯಿಲಿಂಗ್ ಮಾಡೇ ಮಾಡ್ತೀನಿ. ಯಾಕಪ್ಪ ಅಂದರೆ ನಾನು ಮತ್ತೆ ಟ್ರಾವೆಲಿಂಗ್ ಇದೆ ಸ್ಯಾಟರ್ಡೆ, ಸೊ ಅದಕ್ಕೋಸ್ಕರ. ಗೈಸ್, ನಿಜ ಹೇಳಬೇಕಂದ್ರೆ ಒಂದು ವಿಚಾರ ನಾನು ಅಬ್ಸರ್ವ್ ಮಾಡಿರೋದು, ಚಿಕ್ಕ ವಯಸ್ಸಲ್ಲೆಲ್ಲ ಟ್ರಿಪ್ಪೇ ಮಾತೇ ಇಲ್ಲ ಬಿಡಿ, ಟ್ರಿಪ್ಪೆಲ್ಲ ಹೋಗಿಲ್ಲ, ಎಲ್ಲೋ ಒಂದು ಎರಡು ಪ್ಲೇಸ್ಗೇನೋ ಹೋಗಿರೋ ಚಿಕ್ಕ ವಯಸ್ಸಲ್ಲಿ ನಾನು 10th ಇವನ್ ಕಾಲೇಜಲ್ಲಿ ಕೂಡ ಫ್ಯಾಮಿಲಿ ಜೊತೆ. ಬಟ್ ಇವಾಗೆಲ್ಲ ತಿಂಗಳಲ್ಲೇ 2-3 ಟ್ರಿಪ್ ಹೋಗ್ಬಿಟ್ಟು ಬರ್ತೀವಲ್ಲ, I feel so good ಆಯಿತಾ. ಅಂದರೆ ಆ ಟೈಮ್ಗೆಲ್ಲ ಅವಾಗೆಲ್ಲ ದುಡ್ಡಿತ್ತು, ದುಡ್ಡಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಕರ್ಕೊಂಡೇ ಹೋಗ್ತಿರ್ಲಿಲ್ಲ ಆಯಿತಾ ಮನೇಲೆಲ್ಲ.
ಹೋದ್ರೆ ಇಡೀ 4-5 ಫ್ಯಾಮಿಲಿ ಸೇರ್ಸಿ ಹೋಗ್ಬಿಡ್ತಾ ಇದ್ವಿ. ಇಲ್ಲ ಊರುಗಳ್ಗೆ ಹೋಗ್ತಿದ್ವಿ, ನಾವು ಹುಟ್ಟಿದೂರು ಬೆಳೆದಿದ್ದೂರುಗಳಿಗೆ. ಹಂಗಿದ್ದು ಇವಾಗೆಲ್ಲ ಈ ಥರ ಎಲ್ಲ ಸುತ್ತಾಡೋದು ನೋಡ್ತಿದ್ರೆ ಒಂಥರ ಸಖತ್ ಖುಷಿ ಆಗುತ್ತೆ ಆಯ್ತಾ, ಯಪ್ಪ ದೇವ್ರು ಇಷ್ಟು ಬೆಳೆದಿದ್ದೀವಲ್ಲ ಅಂತ ಅನ್ಸುತ್ತೆ ಒಂದೊಂದ್ಸಲ. ಆ್ಯಂಡ್ ಖುಷಿ ಪಡಬೇಕು ಆ ಒಂದು ಥಿಂಗ್ ನನ್ನ ಲೈಫಲ್ಲಿ ನಡೀತಿರೋದಕ್ಕೆ. ಏನು ಹೊಡೆಯುತ್ತೆ ಗುರು ಕೈ ಕಾಲು, ಯಪ್ಪ ದೇವ್ರು. ಇಲ್ಲೋಡಿ ಎಷ್ಟೊಂದು ವೈಟ್ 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 ಆಗುತ್ತೆ ಕೈ ಕಾಲುಗಳೆಲ್ಲ. ಸೊ ಇದನ್ನೇ ಚೆನ್ನಾಗಿ ಮಸಾಜ್ ಮಾಡಿಬಿಡ್ತೀನಿ. ನಾನು ಮಿಂತ್ರಾಯಿಂದ ಒಂದು ಟಾಪ್ ತರಿಸಿದ್ದೆ, ಬಟ್ ಇದು ಇವಾಗ ಸೈಜ್ ಇನ್ನೊಂದು ಎಕ್ಸ್ಟ್ರಾ ಬೇಕು ಅಂತ ಎಕ್ಸ್ಚೇಂಜ್ಗೆ ಹಾಕಿದ್ದೀನಿ, ಇನ್ನೂ ಬಂದಿಲ್ಲ ಅವರು. ಅದಕ್ಕೆ ಮುಂಚೆ ನಿಮಗೆ ತೋರಿಸ್ಬಿಡ್ತೀನಿ. ನಾನು ಇದನ್ನು XS ಸ್ಮಾಲಲ್ಲಿ ಆರ್ಡ್ರ್ ಮಾಡಿರೋದು, ಮರ್ತೋಗಿದೆ ಆರ್ಡ್ರ್ ಮಾಡಿರೋದು. ಸ್ವಲ್ಪ ಟೈಟ್ ಅನಿಸುತ್ತೆ ಹೊಟ್ಟೆ ಹತ್ರ, ಬಟ್ ಈ ಫಿಟ್ ಆಗಿರೋರಿಗೆ ಸಕ್ಕತ್ತಾಗಿ ಕುತ್ಕೊಳ್ಳುತ್ತೆ ಬಟ್ಟೆ. ಮೆಟೀರಿಯಲ್ ಓಕೆ. ಅದಕ್ಕೆ ಇವಾಗ ಮೀಡಿಯಮ್ ಸೈಜ್ದೊಂದು ಆರ್ಡ್ರ್ ಮಾಡಿದ್ದೀನಿ. ಅದು ಬಂದಮೇಲೆ ಹಾಕ್ಕೊಂಡು ತಿರ್ಗಾಡೋದೆ.
ನಾನಂತೂ ಇತ್ತೀಚೆಗೆ ಬೆಳಗ್ಗೆ ಹೊತ್ತೇ gratitude journaling ಎಲ್ಲ ಮಾಡಿ ಮುಗಿಸ್ಕೊತಾ ಇದ್ದೀನಿ. ಅದು ನಿಜ ಹೇಳಬೇಕಂದ್ರೆ ಒಂದು ಸಲ ನಾನು ಕುತ್ಕೊಂಡೆ ಅಂದರೆ ಗ್ರ್ಯಾಟಿಟ್ಯೂಡ್ ಬರೋಕ್ಕೆ ಮಿನಿಮಮ್ 20-22 ಆದರೂ ಬರದೇ ಬರಿತೀನಿ. ಎಲ್ಲರ ಲೈಫಲ್ಲಿ ಏನಿರುತ್ತೆ ಅಷ್ಟೊಂದು ಬರೆಯೋಕ್ಕೆ ಅಂತ ಅನ್ಕೋತಿರ್ತಾರೆ, ಬಟ್ ಡೆಫಿನೆಟ್ಲಿ ಇರುತ್ತೆ. ಚಿಕ್ಕ ಚಿಕ್ಕ ವಿಚಾರಗಳನ್ನ ಹುಡುಕಿ ಹುಡುಕಿ ಬರೆಯೋದೇ ಆದರೆ ತುಂಬ ವಿಚಾರಗಳು ಸಿಗುತ್ತೆ. 25ಗಿಂತ ಜಾಸ್ತಿನೇ ಬರಿಬೋದು ಎವ್ರಿ ಸಿಂಗಲ್ ಡೇ. ಇದು ವಾರಕ್ಕಲ್ಲ ಅಥವಾ 2 ದಿವಸಕ್ಕೆ ಒಂದು ಸಲನ ತುಂಬ ಇರುತ್ತೆ. ಹುಡುಕಿ ಬರೀ, ಅದನ್ನೇ ಹೇಳೋದು. ತುಂಬ ಚಿಕ್ಕ ಚಿಕ್ಕ ವಿಚಾರ ಏನಿರುತ್ತೆ ಅದನ್ನ ಹುಡುಕಿ ಯೋಚನೆ ಮಾಡಿ ಅದನ್ನು ಮಾಡಿ ಅಂತ ನಾನು ಯಾವಾಗಲೂ ಹೇಳೋದು. ಆ್ಯಂಡ್ ಅದಾದಮೇಲೆ ನಾನು ಒಂದು ವಿಷನ್ ಬೋರ್ಡ್ ನಾನು ರೆಡಿ ಮಾಡ್ಕೊಂಡಿದ್ದೆ 2026ಗೆ. ಆ್ಯಂಡ್ ಆಲ್ರೆಡಿ ನನ್ನ ಹತ್ರ ಇದೆ, ಅದಕ್ಕೆ ಸ್ವಲ್ಪ ಚೇಂಜಸ್ಗಳನ್ನ ಮಾಡ್ತೀನಿ ಅಷ್ಟೇ. ಅದನ್ನು ಈ ಸಲ ಮಾಡೋದ್ರ ಕಡೆ ಸ್ವಲ್ಪ ಜಾಸ್ತಿ ಗಮನ ಹರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇಯರ್ ತುಂಬ ಬೆಸ್ಟಾಗಿರಬೇಕು ನನಗೆ, ಫಿನಾನ್ಷಿಯಲಿ ಅಥವಾ ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ಸಕ್ಕದಾಗಿ ಇಟ್ಕೋಬೇಕು ನಾನು ಇಯರ್ನ. ಆ್ಯಂಡ್ ಎವ್ರಿ ಇಯರ್ ನಾನು ಅದು ಕಾಪಾಡ್ಕೊಂಡು ಬಂದಿದ್ದೀನಿ. 2026ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ತುಂಬ ಸ್ಪೆಷಲ್ ರೆಸಲ್ಯೂಷನ್ ಅಂತ ಏನೂ ಇಲ್ಲ, ಇರೋದನ್ನೇ ಕಾಪಾಡಿಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅನ್ನೋದು ಅಷ್ಟೇ ನನ್ನ ಯೋಚನೆ ಆಗಿದೆ. ಆ್ಯಂಡ್ ಜಾನ್ವರಿಗೆ ಮಾಡಿ ಮತ್ತು ಫೆಬ್ರವರಿಗೆ ಸ್ಟಾಪ್ ಮಾಡೋದು ಆ ಥರದ್ದೆಲ್ಲ ನಾನು ಮಾಡಲ್ಲ. ಎವ್ರಿ ಇಯರ್ ನಾನು ಏನು ಇವತ್ತವರೆಗೂ ಮಾಡ್ಕೊಂಡು ಬರ್ತಾಯಿದ್ದೀನೋ ಅದು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಕೆಲವೊಂದು ವಿಚಾರಗಳು ಸ್ಟಾಪ್ ಆಗಿದೆ, ಲೇಜಿ ಆಗಿರ್ಬೋದು ಅಥವಾ ಎಕ್ಸಸೈಸ್ ಜಿಮ್ಗೆಲ್ಲ ಹೋಗೋ ವಿಚಾರದಲ್ಲಿ ಎಕ್ಸ್ಕ್ಯೂಸಸ್ನ ತಗೋತಾ ಇದ್ದೀನಿ, ನನಗೆ ಗೊತ್ತದು. ಬಟ್ ಇನ್ನು ಮುಂದೆ ಅದನ್ನು ನಾನು ಆದಷ್ಟು ಕಂಟಿನ್ಯೂ ಮಾಡ್ತೀನಿ. ನೀವು ನೋಡ್ತೀರ ಮುಂದಿನ ವ್ಲಾಗ್ಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ನೀವು ಕೂಡ ಅಷ್ಟೇ ಜನ್ವರಿ ಬಂದು ಸ್ಟಾರ್ಟ್ ಮಾಡ್ತೀರ ಅಂತ ಅನ್ಕೋಬೇಡಿ. ಇವತ್ತು ಸ್ಟಾರ್ಟ್ ಮಾಡಿದ್ರೆ ಇವತ್ತೇ ರೈಟ್ ಟೈಮ್ ನಿಮಗೆ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿ. Don't wait for the right time. ನೀವು ರೈಟ್ ಟೈಮ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಯಾವತ್ತೂ ಅಷ್ಟೇ, ಯಾವ ಶಾಸ್ತ್ರ ಗಿಣಿ ಶಾಸ್ತ್ರ ಕೇಳಬೇಕಂತ ಏನಿಲ್ವಲ್ಲ. ಇವತ್ತು ಸ್ಟಾರ್ಟ್ ಮಾಡಿ, ಇವತ್ತೇ ಒಳ್ಳೇದಾಗುತ್ತೆ ಅಂತ ನೀವು ಹಣೆ ಬರದಲ್ಲಿ ಬರ್ದಿದ್ರೆ ಯಾರಿಗೆ ಗೊತ್ತು ಗುರು. ಸೊ ಸ್ಟಾರ್ಟ್ ಮಾಡಿ ಫಸ್ಟ್, ಏನೇ ಆಗಿರ್ಬೋದು, ಬರೀ ಗ್ರ್ಯಾಟಿಟ್ಯೂಡ್ ಅಂತಲ್ಲ, ಮ್ಯಾನಿಫೆಸ್ಟೇಷನ್ ಅಂತಲ್ಲ, ಏನೇ ನಿಮ್ಮ ಲೈಫಲ್ಲಿ ನೀವೇನು ಮಾಡಬೇಕು ಅಂದ್ಕೊಂಡ್ರೆ ಅದರ ರಿಲೇಟೆಡಾಗಿ ಡೈಲಿ ಸ್ಮಾಲ್ ಸ್ಮಾಲ್ ಎಫರ್ಟ್ಸ್ನ ಹಾಕ್ತಾರೆ, ಆ್ಯಕ್ಷನ್ಸ್ನ ತೊಗೊಳ್ಳಿ. ಏನು ನಾನು ಗೋಲ್ ಮಾಡಬೇಕು, ತುಂಬ ದೊಡ್ಡ ದೊಡ್ಡದಾಗಲೇ ಇಲ್ವ, ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ಚಿಕ್ಕ ಚಿಕ್ಕದಾಗಿ ಏನಾದ್ರು ಒಂದು ಚಿಕ್ಕದಾಗಿ ಕೆಲಸ ಮಾಡೋದು, ಒಂದು ಕಾಲ್ ಮಾಡೋದು, ಆ ಜಾಗಕ್ಕೆ ಹೋಗಿ ವಿಸಿಟ್ ಮಾಡಿ ಬರೋದು, ಅದು ಕೂಡ ಆ್ಯಕ್ಷನ್ಸೇ ಗೈಸ್. ಅದನ್ನೇ ತೊಗೊಳಕ್ಕೆ ಶುರು ಮಾಡಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಂಬಿಕೆ ಬರೋಕ್ಕೆ ಶುರುವಾಗುತ್ತೆ. ಅದ್ರ ಪ್ರಕಾರ ನಿಮ್ಮ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗುತ್ತೆ.
ಸೊ ನಾನಿವಾಗ ಉಬ್ತಾನ್ ಬಾಡಿ ಪೌಡರ್ನ ಹಾಕೋತಾ ಇದ್ದೀನಿ. ಇವಾಗ ಹೆಂಗಿದ್ರು ಸ್ನಾನಕ್ಕೆ ಹೊರಡ್ತೀನಿ. ಸ್ನಾನಕ್ಕೆ ಹೋಗೋಕೆ ಮುಂಚೆ ಈ ಬಾಡಿ ಪೌಡ್ರು, ಇದಕ್ಕೆ ಸ್ವಲ್ಪ ಕರ್ಡ್ ಹಾಕ್ಕೊಂಡು ಈ ಥರ ಬಾಡಿಗೆಲ್ಲ ಅಪ್ಲೈ ಮಾಡಿ. ನಾನು ತಂದಿದ್ದು ಅವತ್ತೇ ಲಾಸ್ಟ್ ಆಯ್ತಾ, ಹಾಕ್ಕೊಳ್ಳೋಕ್ಕೆ ಆಗಲಿಲ್ಲ, ಏನೇನೋ ಆಗ್ತಾಯಿತ್ತು. ನಾನು ಅಲ್ಲಿ ಇಲ್ಲಿ ಓಡಾಡ್ತಿದ್ದೆ, ಮರ್ತೇ ಹೋಗ್ಬಿಟ್ಟಿತ್ತು ಸ್ವಲ್ಪ ನನಗೆ. ಇವತ್ತು ಹಾಕ್ಕೊಳ್ಳೇಬೇಕು ಅಂತ I decided and ಹಾಕೋತಾ ಇದ್ದೀನಿ. ಇದ್ರದ್ದು ಲಿಂಕನ್ನು ಕೊಟ್ಟಿರ್ತೀನಿ. ಇದು ನಿಮಗೆ ನೀವು ವಾರದಲ್ಲಿ ಅಟ್ಲೀಸ್ಟ್ ಒನ್ ಟೈಮ್ ಆದರೂ ಯೂಸ್ ಮಾಡಿ. ನಿಮಗೆ ಮಿನಿಮಮ್ ಒಂದು 3 ವಾರ, 4 ವಾರ, ಒಂದು ಮಂತ್ವರೆಗೂ ಆರಾಮಾಗಿ ಬರುತ್ತೆ. ಯಾಕಂದರೆ ಸ್ವಲ್ಪನೇ ಪೌಡ್ರ್ ಹಾಕೊಂಡ್ರೆ ಸಾಕಾಗುತ್ತೆ ನಿಮಗೆ, ತುಂಬ ಸಫಿಷಿಯೆಂಟಾಗಿರುತ್ತೆ. ನೀವು ಫುಲ್ ಕತ್ತಿಗೆ, ನಿಮ್ಮ ಕೈ ಕಾಲುಗಳಿಗೆ ಎಲ್ಲದಕ್ಕೂ ಅಪ್ಲೈ ಮಾಡ್ಕೋಬೋದು ಇದನ್ನು. ನಾನು ಸ್ವಲ್ಪ ನೆಕ್ಗೆ, ಕೈಗೆ ಮತ್ತು ಕಾಲ್ಗೆ ಎರಡಕ್ಕೂ ಹಾಕೋತೀನಿ. ನಾನು full hair wash, body wash ಎಲ್ಲನೂ ಮಾಡ್ತೀನಿ. ನೆಕ್ಸ್ಟು ಫೇಸ್ಗೆ ಅಂತ ಬಂದ್ಬಿಟ್ಟು ಪಿಲಿಗ್ರಿಮ್ ಅವ್ರದ್ದು ಪೀಲಿಂಗ್ ಮಾಸ್ಕ್ನ ಹಾಕೋತಾ ಇದ್ದೀನಿ. ಕೈಯಲ್ಲಿ ಹಾಕೋಬೇಕಾಯ್ತು, ಇವಾಗ ನಾನು ಕೈಗೆಲ್ಲ ಅಂಟಿಸ್ಕೊಂಬಿಟ್ಟಿದ್ದೀನಿ. ಇದು ಹಿಂಗೆ ಕೈಯಲ್ಲೇ ಸವರ್ಕೋತೀನಿ. ಇದು ಪೀಲಿಂಗ್ ಸೊಲ್ಯೂಷನ್ನು. ಇದನ್ನು ನಿಮ್ಮ ಕೈ ಕಾಲುಗಳಿಗೆ ಮತ್ತು ಮುಖಕ್ಕೆ ಒಂದು 10 ಮಿನಿಟ್ಸ್ ಆದಮೇಲೆ ಇದನ್ನು ನೀವು ನೀಟಾಗಿ ವಾಶ್ ಮಾಡಿ ತಣ್ಣೀರಲ್ಲಿ. ಲಿಪ್ಸ್ ಹತ್ರ ಮಾತ್ರ, ಕಣ್ಣತ್ರ ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಮಾತ್ರ ಹಾಕೋಬೇಡಿ.
ಸೊ ನಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ನಮ್ಮ ಡ್ರಿಂಕಿಂಗ್ ವಾಟರ್, skincare ಕೂಡ ಲೈಟಾಗಿ ಮಾಡಿದ್ದೀನಿ. ನನ್ನ ಸ್ಕಿನ್ನು ಹಿಂಗೆ ಕಾಣಿಸ್ತದೆ ಸದ್ಯಕ್ಕೆ. ಇನ್ನು ಹೇರ್ ಡ್ರೈ ಆಗ್ಬೇಕು ನಂದು, ಇನ್ನೊಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಅಬ್ಬಾ, ಕತ್ತು ಫೋನ್ ನೋಡಿ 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 ಒಂಥರ ಕತ್ತು ನೋವು ಬಂದ್ಬಿಟ್ಟಿದೆ ನನಗೆ. ಆ್ಯಂಡ್ ಒಂದು ವಿಚಾರ ನಾನು ಹೇಳಬೇಕು, ಮನೇಲಿದ್ದಾಗ ಸ್ಪೆಷಲಿ ವುಮೆನ್ಸು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಆದಷ್ಟು ಫ್ರೀಯಾಗಿರೋ ಬಟ್ಟೆಗಳನ್ನ ಹಾಕೊಳ್ಳಿ. ಇಡೀ ದಿನ ಆಚೆ ಇದ್ದಾಗ ತುಂಬ ಟೈಟ್ ಬಟ್ಟೆಗಳು, ಇನ್ನರ್ ವೇರ್ಸ್ ಎಲ್ಲ ಹಾಕಿರ್ತೀವಿ. ಸೊ ಅಟ್ಲೀಸ್ಟ್ ಮನೇಲಿದ್ದಾಗ ತುಂಬ ಕಂಫರ್ಟಬಲ್ ಬಟ್ಟೆಗಳನ್ನ ಹಾಕೊಳ್ಳಿ. ನೀವು ಶೂಟ್ ಎಲ್ಲ ಮಾಡ್ಬೇಕಾದ್ರೆ ಯಾವ ಥರ ಬೇಕೋ ಆ ಥರ ಬಟ್ಟೆ ಹಾಕೊಳ್ಳಿ. ನಾರ್ಮಲ್ ಟೈಮಲ್ಲಿ ಪ್ಲೀಸ್ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಅದೇ ಥರ ಬಟ್ಟೆನ ಹಾಕೊಳ್ಳಿ. ಅಂದರೆ ನಿಮ್ಮ ಬಾಡಿ ಸ್ವಲ್ಪ ಉಸಿರಾಡಬೇಕು ಅಂತ ಬಟ್ಟೆಗಳನ್ನ ಹಾಕೊಳ್ಳಿ. ಟೈಟ್ ವೇರ್ಸ್ನೆಲ್ಲ ಹಾಕೊಳ್ಳೋಕೆ ಹೋಗ್ಬೇಡಿ. ಆ್ಯಂಡ್ ನಾನು ಇದನ್ನ ತುಂಬ ವರ್ಷದಿಂದ ಫಾಲೋ ಮಾಡಿ ನನ್ನ ಸ್ಕಿನ್ ತುಂಬಾ ಬೆಟರ್ ಆಗಿದೆ. ಕೆಲವ್ರಿಗೆ ಅದು ಸಿಲ್ಲಿ ಅನ್ಸ್ಬೋದು, ಬಟ್ ನಾನು ಅದನ್ನು ಅರ್ಥ ಮಾಡ್ಕೊಂಡಿದ್ದೀನಿ. Because okay, ನಾವೇ ಹೆಂಗೆ ಉಸಿರಾಡ್ತೀವಲ್ವ, ಅದೇ ಥರ ನಮ್ಮ ಬಾಡಿ ಕೂಡ ಉಸಿರಾಡ್ತಿರ್ಬೇಕು. ಟೈಟ್ ಬಟ್ಟೆಗಳೆಲ್ಲ ಹಾಕೊಂಡಾಗ ಒಂಥರ ಕೆಲವೊಂದು ಮಾರ್ಕ್ಸ್ ಹಾಗೆ ಉಳ್ಕೊಳ್ಳುತ್ತೆ, ಡಿಸ್ಕಲರೇಷನ್ ಆಗ್ತಿರುತ್ತೆ ಸ್ಕಿನ್ನು. ಹಾಗಾಗಿ ಆದಷ್ಟು ಮನೇಲಿದ್ದಾಗ ಫ್ರೀಯಾಗಿರೋ ಬಟ್ಟೆಗಳನ್ನ ಹಾಕೊಳ್ಳಿ. ಈವನ್ ಇನ್ನರ್ ವೇರ್ಸ್ ಆಗಿರ್ಬೋದು, ಅದಕ್ಕೆ ಇವಾಗ ಎಲ್ಲದಕ್ಕೂ ಆಲ್ಟರ್ನೇಟಿವ್ ಬಂದಿದೆ ಆಯ್ತಾ ನಿಮಗೆ. ಸೊ ಅಂಥದ್ದನ್ನ ನೀವು ಹಾಕೊಂಡು ಸ್ವಲ್ಪ ಬಾಡಿನ ಫ್ರೀ ಮಾಡ್ಕೊಳ್ಳಿ. That is my suggestion. ನಾನು ತುಂಬ ವರ್ಷದಿಂದ ಫಾಲೋ ಮಾಡಿ ನನಗೊಂಥರ ಬೆಟರ್ ರಿಸಲ್ಟ್ ಅಂತ ಹೇಳ್ಬೋದು. ಸೊ ನೀವು ಕೂಡ ಟ್ರೈ ಮಾಡಿ. ನಮ್ಮ ಗಿಡಕ್ಕೆ ನೀರು ಹಾಕ್ತಾ ಇದ್ದೀನಿ. ತುಂಬ ಬೇಗ ಇದಾಗ್ಬಿಡುತ್ತೆ ಅನ್ಸುತ್ತೆ ಈ ಥರ ಗಿಡಗಳು. ಅಂದರೆ ಒಂಥರ ಡಲ್ ಡಲ್ಲಾಗಿ ಕಾಣಿಸ್ತೈತಿ, ಯಾಕೋ ಗೊತ್ತಿಲ್ಲ. ಮಳೆ ಇಲ್ಲ ಅಂತನೋ ಅಥವಾ ನೀರಂತೂ ಡೈಲಿ ಹಾಕ್ತಾನೆ ಇರ್ತೀನಿ. ನಿಮ್ಗೇನಾದ್ರು ಗೊತ್ತಿದ್ರೆ ಜಸ್ಟ್ let me no ಏನು ಎತ್ತ ಕತೆ ಅಂತ ಹೇಳ್ಬಿಟ್ಟು, because ನಂಗೆ ಇದ್ರ ಬಗ್ಗೆ ಎಲ್ಲ ಅಷ್ಟು ಐಡಿಯಾ ಇಲ್ಲದೆ ಇರೋ ಕಾರಣ. ಸೊ ಟೈಮ್ ಬಂದು 8 o'clock ಆಗ್ತದೆ. ನನ್ನ ಫೇಸ್ ಕ್ರೀಮ್ ಎಲ್ಲ ಹಾಕಿದ್ದು, ನಾನು ಲಿಪ್ಸ್ಟಿಕ್ ಅದೆಲ್ಲ ಸ್ವಲ್ಪ ರಿಮೂವ್ ಮಾಡ್ತೀನಿ ಇವಾಗ. ತುಂಬ ಚಳಿ ಇದೆ guys actually. I don't know why. Sweater ಹಾಕೊಂಡು ನೋಡಿದ್ದೀನಿ ಒಳಗಡೆ, ಇವಾಗ ಜಸ್ಟ್ ರಿಮೂವ್ ಮಾಡಿದ್ದೀನಿ. ಜುಡಿಯೋ ಟಿಶ್ಯೂಸ್. ನೀವು 2026ಗೆ vision board ready ಮಾಡಿದ್ರಾ ಮಾಡಿಲ್ವಾ? Just let me know. ನಾನು ರೆಡಿ ಮಾಡಿಕೊಂಡೆ, ಅದು ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. This is my 2026 vision board. Same ನಾ ಆಲ್ರೆಡಿ ಇರೋದೇ, ಏನು ಡಿಫ್ರೆನ್ಸ್ ಇಲ್ಲ ಅಷ್ಟೊಂದು.
ಒಂದು ಚಿಕ್ಕ ಪುಟ್ಟದ ಮಾತ್ರ ಚೇಂಜಸ್ ಮಾಡಿ ಒಂದು ಪೇಜಲ್ಲಿ ಹಾಕಿಟ್ಕೊಂಡಿದ್ದೇನೆ. ಪಿಂಟ್ರೆಸ್ಟ್ ಅಪ್ಲಿಕೇಶನ್ ಇದೆ, ಪ್ಲೀಸ್ ಡೌನ್ಲೋಡ್ ಮಾಡ್ಕೊಂಡು ವಿಷನ್ ಬೋರ್ಡ್ನ ರೆಡಿ ಮಾಡಿ. ಸೊ ಕ್ಲಾರಿಟಿ ಇಟ್ಕೊಳ್ಳಿ, ಏನಕ್ಕೆ ವಿಷನ್ ಬೋರ್ಡ್, ಯಾವ ಪಿಕ್ಚರ್ನ ಏನಕ್ಕೆ ಹಾಕ್ತಿದ್ದೀನಿ, ನಾನು ನಿಜವಾಗ್ಲೂ ನೆಕ್ಸ್ಟ್ ಇಯರ್ ಮಾಡಬೇಕಾ ಮಾಡಬಾರ್ದು, 10 ಹಾಕೋಬೇಕು 20 ಹಾಕೋಬೇಕಂತ ಏನೂ ಇಲ್ಲ, 4ಕ್ಕೆ ಹಾಕೊಳ್ಳಿ, ಕ್ಲಾರಿಟಿ ಇಟ್ಕೊಂಡು ಮಾಡಿ. ಸೊ ಆ ಥರ ರೆಡಿ ಮಾಡಿಕೊಂಡು let me know in the comment box. ತುಂಬ ಜನ ಕೇಳಿದ್ರಿ ನೀವು ನೆಕ್ಸ್ಟ್ ಏನು ಮಾಡ್ತೀರಾ, ಹೊಸ ಜಾಬ್ ಏನಾದ್ರು ಸಿಗ್ತಾ ಏನು ಎತ್ತ ಕತೆ ಅಂತ. ಹೊಸ ಜಾಬ್ ಸಿಕ್ಕಿದೆ. ನಾನು ಮತ್ತೆ ಡೇಟ್ ಚೇಂಜ್ ಆಯಿತು, Jan 5th I am joining. Tomato bath ಮಾಡ್ಕೊಂಡಿದ್ದೀನಿ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು, ಏನಾದ್ರು ಬಿಸಿ ಬಿಸಿ ಚೆನ್ನಾಗಿ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು ಅಂತ ಮಾಡಿದ್ದೀನಿ. ಆಲ್ಮೋಸ್ಟ್ ಟೈಮ್ ಆಗಿದೆ, ಇನ್ನೇನು ಒಂದೆರಡು ವಿಸಿಲ್ ಬಂದ ಕೂಡಲೇ ಇಳಿಸಿ ಬಿಸಿ ಬಿಸಿ ಊಟ ಮಾಡೋದೆ. ಹೀಟ್ ಮಾಡಿ. ಗೈಸ್, ನೀವು ಬಿಗ್ ಬಾಸ್ ನೋಡ್ತಿದ್ದೀರಾ, ಹೆಂಗೆ ಅನಿಸ್ತದೆ? ಬಟ್ ನನಗೆ ಏನು ಅನಿಸ್ತದೆ ಅಂದರೆ ಟಾಸ್ಕ್ಗಳೇ ಕೊಡ್ತಿಲ್ಲ ಗೈಸ್, ಬರೀ ವ್ಯಕ್ತಿತ್ವ ವ್ಯಕ್ತಿತ್ವ ಅಂತ ಕೊಡ್ತಾರೆ. ಅದು ಸ್ವಲ್ಪ ತುಂಬ ಬೋರಿಂಗ್ ಅನಿಸುತ್ತೆ. ಈ ಸೀಸನಲ್ಲಿ ಇಷ್ಟೊಂದು ಟಾಸ್ಕೇ ಕೊಡದೇ ಇರೋ ಸೀಸನ್ ಅಂತ ನನಗೆ ತುಂಬ ಅನಿಸುತ್ತೆ. ನಿಮಗೂ ಅನಿಸಿದ್ರೆ do let me no ಆಯಿತಾ.
Guys, thank you so much ವ್ಲಾಗ್ನ ಎಂಜಾಯ್ ಮಾಡಿದ್ದಕ್ಕೆ. ಆ್ಯಂಡ್ ನಾನು ಸಿಗ್ತೀನಿ ನನ್ನ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ಆ್ಯಂಡ್ ಸಪೋರ್ಟ್ ಮಾಡ್ತಾರೆ. ನಾನು ನಿಮ್ಮ RPG Ranjita Prakash Gowda. So ಸಿಗುವ, ಮಾತಾಡುವ, and that's it. Good night, bye.